ನಮಸ್ಕಾರ ಗುರು. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಪಂಚಗಿರಿಗಳು ಅಂತಾನೆ ಫೇಮಸ್ ಆಗಿರೋದು ನಂದಿಗಿರಿ, ಚನ್ನಗಿರಿ, ಬ್ರಹ್ಮಗಿರಿ, ಹೇಮಗಿರಿ ಮತ್ತೆ ಸ್ಕಂದಗಿರಿ. ಕಳವರ ದುರ್ಗ ಅನ್ನೋ ಹೆಸರಿಂದ ಕರೆಯೋ ಸ್ಕಂದಗಿರಿ ಕೋಟೆಯಿಂದ ಸುತ್ತುವರೆದಿರೋ ಒಂದು ಸುಂದರ ಬೆಟ್ಟ. ಬೆಂಗಳೂರಿನಿಂದ ಸುಮಾರು ಅರವತ್ತೆರಡು ಕಿಲೋಮೀಟರ್ ದೂರದಲ್ಲಿರೋ ಈ ಬೆಟ್ಟ ಚಿಕ್ಕಬಳ್ಳಾಪುರದ ಕಳವರ ಅನ್ನೋ ಹಳ್ಳಿನಲ್ಲಿದೆ. ಸ್ಕಂದಗಿರಿ ಚಾರಣಕ್ಕೆ ಹೋಗ್ಬೇಕಾದ್ರೆ ಮೊದಲು ಆನ್ಲೈನ್ ನಲ್ಲಿ ಬುಕ್ ಮಾಡಬೇಕು. ಎರಡು ಸ್ಲಾಟ್ ಅಲ್ಲಿ, ಅಂದ್ರೆ ಬೆಳಿಗ್ಗೆ ನಾಲ್ಕು ಮತ್ತೆ ಎಂಟು ಗಂಟೆಗೆ ಚಾರಣ ಶುರುವಾಗುತ್ತೆ. ಪ್ರತಿ ಸ್ಲಾಟ್ಗೆ ನೂರೈವತ್ತು ಜನರಿಗೆ ಮಾತ್ರ ಅವಕಾಶ ಇರುತ್ತೆ. ನಮ್ಮ ಪ್ರವಾಸೋದ್ಯಮ ಇಲಾಖೆ ಗೈಡ್ಗಳು ಸಹ ಲಭ್ಯ ಇರ್ತಾರೆ. ಎಲ್ರು ಸ್ಕಂದಗಿರಿ ಚಾರಣಕ್ಕೆ ಮಾತ್ರ ಫೇಮಸ್ ಅನ್ಕೊಂಡು ಬೆಟ್ಟದ ಕೆಳಗಿರೋ ಸುಮಾರು ಐತಿಹಾಸಿಕ ಜಾಗಗಳ ಬಗ್ಗೆ ಗಮನ ಕೊಡೋದೇ ಇಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಹುಟ್ಟೋ ಪವಿತ್ರ ನದಿಗಳಲ್ಲಿ ಪಾಪಾಗ್ನಿ ನದಿ ಕೂಡ ಒಂದು. ಈ ನದಿಯ ಉಗಮ ಸ್ಥಾನ ಇರೋದು ಇದೇ ಸ್ಕಂದಗಿರಿ ತಪ್ಪಲಿನಲ್ಲಿ ಅನ್ನೋದು ವಿಶೇಷ. ಸ್ಕಂದಗಿರಿ ಬೆಟ್ಟದ ತಪ್ಪಲಿನಲ್ಲಿರೋ ಇನ್ನೊಂದು ಪ್ರಸಿದ್ಧ ಜಾಗ ಪಾಪಾಗ್ನಿ ಮಠ. ಇಲ್ಲಿ ಕಾಶಿ ವಿಶ್ವನಾಥನನ್ನ ಪ್ರಧಾನ ದೇವತೆಯನ್ನಾಗಿ ಪೂಜಿಸಲಾಗುತ್ತೆ. ಇಲ್ಲಿ ಆಂಜನೇಯನ ಸನ್ನಿಧಾನದ ಜೊತೆಗೆ ಕಾಶಿ ವಿಶ್ವನಾಥನಿಗೆ ಸಮರ್ಪಿತವಾದ ಪುರಾತನ ಕಲ್ಯಾಣಿ ಇಲ್ಲಿನ ಇನ್ನೊಂದು ಪ್ರಮುಖ ಆಕರ್ಷಣೆ. ಕಾಲಜ್ಞಾನ ಬರೆದಿರೋ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ತಮ್ಮ ಬಾಲ್ಯದ ದಿನಗಳನ್ನ ಇಲ್ಲೇ ಕಳೆದಿದ್ರು ಅಂತ ಹೇಳ್ತಾರೆ. ಒಂದು ದೊಡ್ಡ ಕಲ್ಲು ಬಂಡೆ ಮೇಲೆ ವೀರ ಬ್ರಹ್ಮೇಂದ್ರ ಸ್ವಾಮಿಗಳ ಪಾದಗಳ ಜೊತೆ ಕಲ್ಲಿನ ಸ್ತಂಭ ಕೂಡ ಇಲ್ಲಿದೆ. ಸ್ಕಂದಗಿರಿ ಬೆಟ್ಟಕ್ಕೆ ಯಾರೆಲ್ಲ ಟ್ರೆಕ್ಕಿಂಗ್ ಬರ್ತೀರಾ, ಈ ಜಾಗಗಳನ್ನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.